ಎಷ್ಟೊಂದು ಸುಂದರವಾಗಿದೆ ಈ ಸೃಷ್ಟಿಯ ಸೌಂದರ್ಯದ ಸುಳ್ಯ ಸೊಬಗು. ಕನ್ನಡ ನಾಡಿನ ಸಿರಿ ಸಂಪತ್ತು ಸ್ವರ್ಗಕ್ಕೆ ಸಮಾನವಾದದ್ದು. ಕವಿ ಕಲಾವಿದರ ಸಂಗಮದ ಬೀಡು ಇದು. ಶರಣರು ಸಂತರು ಶಾಂತಿ ನೆಲೆಸಿದ ನಾಡಿದು ನಮ್ಮಿ ಕನ್ನಡ ನಾಡು. ಗಂಧದ ನಾಡು, ಚಿನ್ನದ ಬೀಡು. ಸರ್ವ ಧರ್ಮೀಯರು ಒಗ್ಗೂಡಿ ಬದುಕುವ ಬಂಗಾರದ ಗೂಡು ಇದು ನಮ್ಮಿ ಕನ್ನಡ ನಾಡು. ಓ ಕನ್ನಡಾಂಬೆ, ನಿನ್ನ ಉದರದಲ್ಲಿ ಜನಿಸಿದ ನಾವೇ ಪುಣ್ಯವಂತರು. ಅಂತಹ ನಾಡಿದು ಈ ನಮ್ಮ ಕನ್ನಡ ನಾಡಿದು.
ವೆರಿ ಗುಡ್ ಮಾವ, ವೆರಿ ಗುಡ್. ಅಲ್ಲ, ಅದೆಷ್ಟೊಂದು ಮುದ್ದು ಮುದ್ದಾಗಿ ಮಾತನಾಡ್ತಾ ಇದೀಯಾ. ಏನೇನು ಮಾತು ಕೇಳಿ ನನ್ನ ಮನಸ್ಸಿಗಂತೂ ತುಂಬಾನೇ ಆನಂದವಾಯಿತು. ಅಲ್ಲ, ನೀನ್ ಇಷ್ಟೊಂದು ಮುದ್ದಾಗಿ ಮಾತನಾಡ್ತೀಯ ಅಂತ ನನಗೆ ಗೊತ್ತೇ ಇರ್ಲಿಲ್ಲ ನೋಡು.
ಕಾವ್ಯ, ನೀನು ಯಾವಾಗ ಬಂದೆ?
ಇದೇನ್ ಮಾವ ಹೀಗೆ ಕೇಳ್ತಾ ಇದೀಯಾ? ಅಲ್ಲ, ನೀನ್ ಮುದ್ದು ಮುದ್ದಾಗಿ ಮಾತನಾಡ್ತಾ ಇದ್ಯಲ್ಲ, ಆವಾಗಲೇ ಬಂದೆ ಮಾವ. ಮಾವ, ಚೆನ್ನಾಗಿದ್ದೀಯಾ?
ಕಾವ್ಯ, ನಾನು ತುಂಬಾ ಚೆನ್ನಾಗಿದ್ದೇನೆ ನೋಡು. ಒಂದು ದಿನನೂ ನಿನ್ನನ್ನು ನೆನೆಸಿಕೊಳ್ಳದೆ ಇರುವಂತ ದಿನವೇ ಇಲ್ಲ ಕಾವ್ಯ.
ನಾನು ಅಷ್ಟೇ ಮಾವ, ಪ್ರತಿದಿನನೂ ನಿನ್ನನ್ನ ನೆನೆಸ್ಕೊಳ್ಳಾರ್ದೆ ಊಟನೇ ಮಾಡೋದಿಲ್ಲ. ಅಲ್ಲ ಮಾವ, ನಾನು ಹುಬ್ಳಿಯಲ್ಲಿ ಕಾಲೇಜ್ ಕಲಿಬೇಕಾದ್ರೆ ನೀನ್ ಆಗೊಮ್ಮೆ ಈಗೊಮ್ಮೆ ಬಂದು ನನ್ನ ನೋಡ್ಕೊಂಡು ಹೋಗ್ತಾ ಇದ್ದೆ. ಅಲ್ಲ, ಇತ್ತೀಚೆಗೆ ಊರಿಗೆ ಬರೋದನ್ನೇ ನಿಲ್ಲಿಸ್ಬಿಟ್ಟಿದ್ಯಾ ಯಾಕೆ ಮಾವ? ಅಲ್ಲ, ಸರ್ಕಾರಿ ನೌಕರಿ ಸಿಕ್ಕ ಮೇಲೆ ಈ ನಿನ್ನ ಸೊಸೆನ ಮರ್ತು ಬಿಟ್ಟಿದ್ಯಾ ಹೇಗೆ?
ಕಾವ್ಯ, ನಿನ್ನನ್ನ ಮರೆಯೋದಕ್ಕೆ ಹೇಗೆ ಸಾಧ್ಯ ಹೇಳು? ನೀನ್ ನನಗೆ ಬೇರೆ ಯಾರು ಅಲ್ಲ, ನನ್ನ ಅಕ್ಕನ ಮಗಳು, ಸೋದರ ಸೊಸೆ. ಮೇಲಾಗಿ ನಮ್ಮ ಹಿರಿಯರು ನಮ್ಮನ್ನ ಚಿಕ್ಕವರು ಇರುವಾಗಲೇ ಗಂಡ ಹೆಂಡಿರು ಅಂತ ನಾಮಕರಣವನ್ನೂ ಸಹ ಮಾಡಿಬಿಟ್ಟಿದ್ದಾರೆ. ಅಂಥದ್ರಲ್ಲಿ ನಿನ್ನನ್ನು ಮರೆಯೋದಕ್ಕೆ ಸಾಧ್ಯನಾ? ನೋಡು, ನಾನೊಂದು ದೃಢ ಸಂಕಲ್ಪವನ್ನು ಮಾಡಿದ್ದೇನೆ. ಬದುಕಿದರೆ ನಿನ್ನೊಂದಿಗೆ ನಾನು ಬದುಕ್ತೇನೆ, ಸತ್ತರೆ ನಿನ್ನೊಂದಿಗೆ ಸಾಯ್ತೇನೆ ಅಂತ.
ಮಾವ, ಏನ್ ಮಾತನಾಡ್ತಾ ಇದ್ದಾರೆ ನೀವು? ದಯವಿಟ್ಟು ಈ ರೀತಿ ಎಲ್ಲ ಮಾತನಾಡಬೇಡಿ. ನೋಡಿ, ನಿಮ್ಮಂತವ್ರು ನನಗ್ ಸಿಗ್ಬೇಕಾದ್ರೆ ನಾನು ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕು ಮಾವ. ನಿಮ್ಮನ್ನ ನಾನ್ ಪತಿಯಾಗಿ ಪಡಿಬೇಕು ಅಂತ ಆ ದೇವರಲ್ಲಿ ಪ್ರತಿನಿತ್ಯ ಪೂಜೆ ಮಾಡ್ತೀನಿ ಮಾವ. ಮಾವ, ಆದಷ್ಟು ಬೇಗ ನಾವಿಬ್ರು ಸತಿಪತಿಗಳಾಗ್ಬೇಕನ್ನೋದೇ ನನ್ನ ಅಭಿಪ್ರಾಯ. ಏನಂತೀರಾ?
ಕಾವ್ಯ, ನೀನು ಹೇಳ್ತಿರೋ ಮಾತು ನಿಜ. ಆ ವಿಚಾರವನ್ನು ನಾವು ನಿನ್ನ ಅಣ್ಣ ನಂಜುಂಡನಲ್ಲಿ ವಿಷಯವನ್ನು ತಿಳಿಸಿ ನಾವಿಬ್ಬರು ಕುಳಿತು ಮಾತಾಡೋಣ. ಅದೌದು, ನಾನು ಇವತ್ತೇ ಇಲ್ಲಿಗೆ ಬರ್ತೇನೆ ಅಂತ ನಿಮ್ಗೆ ಹೇಗೆ ಗೊತ್ತಾಯ್ತು?
ಮಾವ, ನನ್ನ ನಂಜುಂಡನೆ ನಿಮ್ಮ ಸೋದರ ಮಾವ ವೀರೇಶ್ ಬರ್ತಾನೆ, ಕಾರ್ ತೆಗೆದುಕೊಂಡು ರೈಲ್ವೆ ಸ್ಟೇಷನ್ ಹೋಗುವಂತ ನನ್ನ ಅಣ್ಣನೇ ಕಳಿಸಿದ್ದು ನನ್ನನ್ನ.
ಹೌದು ಕಾವ್ಯ, ನನಗೂ ಅರ್ಜೆಂಟ್ ಆಗಿ ಫೋನ್ ಮಾಡಿ ಹೇಳ್ದ, ಅರ್ಜೆಂಟ್ ಆಗಿ ನೀನು ಊರಿಗೆ ಬರಬೇಕು ಅಂತ. ಏನ್ ವಿಷಯ ಅಂತ ನಿನ್ನ ಹತ್ರ ನಾನು ಕೇಳಬಹುದಾ?
ಏನ್ ವಿಷಯ ಅಂತ ನನಗೂ ಗೊತ್ತಿಲ್ಲ. ಬಹುಶಃ ನಮ್ಮಿಬ್ಬರ ಮದುವೆ ವಿಷಯನೇ ಇರ್ಬೇಕು. ಮನೆಗೆ ಹೋದ್ರೆ ಏನ್ ವಿಷಯ ಅಂತ ಗೊತ್ತಾಗತ್ತೆ. ಬಾ ಮಾವ, ನೀನು ಪ್ರಯಾಣ ಮಾಡ್ಕೊಂಡು ತುಂಬಾ ಸುಸ್ತಾಗಿರ್ಬೇಕು, ಮನೆಗೆ ಹೋಗಿ ವಿಶ್ರಾಂತಿ ತೆಗೆದುಕೊಂಡೆ. ಅದಿರ್ಲಿ ಮಾವ, ನಿನಗೇನಾದ್ರೂ ಬೇಕಾ?
ನನಗೆ ಮತ್ತೇನ್ ಬೇಕು ಅಂತ ನೀ ಕೇಳ್ತಿದ್ಯಲ್ಲ? ನಿನ್ನಂತ ಸುಂದರವಾದಂತ ರತಿ ನನ್ನ ಕಣ್ಮುಂದಿರಬೇಕಾದ್ರೆ ನನಗೆ ಯಾವುದು ಬೇಡ. ಇವತ್ತು ನನ್ನ ಕಣ್ಣಿಗೆ ನೀನು ಯಾವ ರೀತಿಯಾಗಿ ಕಾಣ್ತಿದ್ದೆ ಗೊತ್ತಾ?
ಹ್ಯಾಕ್ ಕಾಣ್ತಾ ಇದ್ದೀನಿ ಮಾವ?
ಶಿರಾ ಬಾಲಿಕೆ ಅಂತ ನೀನು ಶೃಂಗಾರವಾಗಿ ಕಾಣ್ತಿದ್ಯಾ.
ಮಾವ, ನನ್ನನ್ನ ಬಹಳ ವರ್ಣನೆ ಮಾಡಬೇಡ. ನಾನು ಶಿಲಾಬಾಲಿಕೆ ಆದ್ರೆ ನೀವು ಈ ಶಿಲಾಬಾಲಿಕೆಯ ಮನಕಥ ಮನ್ಮಥರು ಅಲ್ಲವೇ?
ಹಾಗಾದ್ರೆ ನಿನ್ನ ಮನದ ಕಟ್ಟಿನಲ್ಲೊಂದು ರಾಗವನ್ನು ಹಾಡಿ ನನ್ನ ಮನವನ್ನ ತಣಿಸಲಾಡಿಯೇ ನನ್ನ ಮನದ ರಾಣಿ.
ಆಗ್ಲಿ ಮಾವ.
ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನೆನ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಬಂದ, ಬೆಳ್ಳಿ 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 ಮೋಡ ಚಂದ, ಆಕಾಶ ನಾನಾದೇನ.
ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನೆನ. ಮಾತಿನಲ್ಲಿ ತಂದಿ ಮಳ್ಳಿಗಿಲ್ಲ, ನಾಚಿ ನಿಂತ ಹೂವು ಬಳ್ಳಿಗಿಲ್ಲ, ಬಾಳಲ್ಲಿ ಒಂದಾದೆನ.
ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನೆನ. ಕಣ್ಣಿನಲ್ಲಿ ಆಸೆ ಅಂಕುರಿಸಿ, ಪ್ರಥಮಗಳು ಪಲ್ಲವಿಸಿ,
ಉದಯಗಳ ತೀರ ಸಂಚರಿಸಿ, ಹೃದಯಗಳು ಝಂಕರಿಸಿ,
ಪ್ರಣಯದ ಹಾಡಾದೆನ,
ಅರಳಿದ ಹೂವಾದೆನ.
ಋತುವಲಿ ಒಂದಾದೆನ.
ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನೆನ.
ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನೆನ.
ಮಳೆ ಹನಿಯ ಮೋಡ ನಾನಾಗಿ ಹನಿಯಿರುವೆ ನೆನಪಾಗಿ.
ಉದಯಗಳ ಊರೇ ನಾನಾಗಿ ಬೆಳಕಿಡುವೆ ನಿನಗಾಗಿ.
ಪ್ರಣಯದ ಆರಾಧನಾ,
ಋತುವಿನ ಆಲಾಪನ,
ಮಿಥುನದ ಆಲಿಂಗನ.
ಓ, ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನೆನ.
ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನೆನ.
ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಬಂದ
ಮಾತಿನಲ್ಲಿ ತಂದೆ ಮಳೆಬಿಲ್ಲ,
ಆಕಾಶ ನಾನಾದೆನಾ.
ಬಾನಲ್ಲಿ ಒಂದಾದೆನಾ.
ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನೆನ.
ಮಾವ.